ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಅಂಬೆಯು ದ್ರುಪದ ನಗರ ದ್ರುಪದನ ನಗರದ ಬಾಗಿಲಿಗೆ ಮಾಲಿಕೆಯನ್ನು ತಗುಲಿಸಿ ಹೋಗುವುದು. ರಾಜಪುತ್ರಿಯಾದ ಶಿಖಂಡಿಯು ಅದನ್ನು ಧರಿಸಲು ತಂದೆಯು ಕೋಪಿಸಿಕೊಂಡು ಆಕೆಯನ್ನು ತ್ಯಜಿಸಿ ಬಿಡುವುದು. ಆಕೆಯು ಗಂಗೋತ್ಪತ್ತಿಯ ಸ್ಥಳಕ್ಕೆ ಹೋಗಿ ಗಂಧರ್ವನನ್ನು ಸಂಧಿಸಿ ಪುರುಷ ರೂಪವನ್ನು ಹೊಂದಿ ಹಿಂತಿರುಗುವುದು ಎಂಬ ನೂರ ಹತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಅಂಬೆಯು, ನಾನು ಕಾಮಿಸಿದ ಸಾಲ್ವನು ಬೇರೊಬ್ಬ ಪುರುಷನಿಂದ ಜಯಿಸಲ್ಪಟ್ಟವಳೆಂದು ನನ್ನನ್ನು ಅಂಗೀಕರಿಸದೆ ಹೋದನು. ಆದುದರಿಂದ ನಾನು ಪತಿಯಿಲ್ಲದೆ ಧರ್ಮವನ್ನು ತ್ಯಜಿಸಿ ದುಃಖಕ್ಕೊಳಗಾದೆನು. ಎಲ್ಲ ದಿಕ್ಕುಗಳಲ್ಲಿರುವ ಕ್ಷತ್ರಿಯರು ಕೇಳಿರಿ, ನನ್ನ ಪ್ರಾರ್ಥನೆಯನ್ನು ಲಾಲಿಸಿರಿ. ಭೀಷ್ಮನನ್ನು ಕೊಲ್ಲುವುದಕ್ಕೆ ಕಾರಣವಾದ ಈ ಮಾಲಿಕೆಯನ್ನು ನಿಮ್ಮಲ್ಲಿ ಯಾರಾದರೂ ತೆಗೆದುಕೊಳ್ಳಿರಿ. ಯಾವನು ಭೀಷ್ಮನನ್ನು ಕೊಲ್ಲುವನೋ ನಾನು ಆತನಿಗೆ ಭಾರ್ಯೆಯಾಗುವೆನು ಎಂದು ಕಂಡ ಕಂಡ ರಾಜರನ್ನೆಲ್ಲ ಕೇಳುತ್ತಿದ್ದಳು. ಈ ಪ್ರಯತ್ನಕ್ಕಾಗಿ ಓಡಾಡುತ್ತಿರುವಾಗಲೇ ಐದು ಸಂವತ್ಸರಗಳು ಕಳೆದವು. ಭೀಷ್ಮನಿಗೆ ಎಲ್ಲರೂ ಭಯಪಟ್ಟುದರಿಂದ ಯಾವ ಕ್ಷತ್ರಿಯರು ಆಕೆಗೆ ಅಭಯವನ್ನು ಕೊಡಲಿಲ್ಲ. ಆ ಅಂಬೆಯು ಸೋಮಕನೆಂಬ ಪಾಂಚಾಲ ದೇಶದ ರಾಜನ ಬಳಿಗೆ ಹೋದಳು. ಆತನು ಕೀರ್ತಿವಂತನು, ಸತ್ಯಸಂಧನು ಮತ್ತು ಧನುರ್ವಿದ್ಯೆಯಲ್ಲಿ ನಿಪುಣನು, ಸತ್ಯ ಧರ್ಮಗಳಲ್ಲೆಲ್ಲ ಪರಿವರ್ತನೆಯುಳ್ಳವನು. ಆ ಸುಂದರಿಮಣಿಯು ಪಾಂಚಾಲ ದೇಶದವರಿಂದ ರಕ್ಷಿಸಲ್ಪಡುತ್ತಿದ್ದ ಆ ಪಟ್ಟಣದ ಸಭಾದ್ವಾರಕ್ಕೆ ಹೋಗಿ ಎರಡೂ ಕೈಗಳನ್ನು ಮೇಲಕ್ಕೆತ್ತಿ ಪಾಂಚಾಲ ರಾಜನನ್ನು ನೋಡಿ, ಯಜ್ಞಸೇನ, ನಾನು ಕೆಟ್ಟೆನು. ಭೀಷ್ಮನಿಂದ ವಿಪತ್ಸಾಗರದಲ್ಲಿ ಮುಳುಗಿಸಲ್ಪಟ್ಟ ನನ್ನನ್ನು ನೀನಾದರೂ ಕನಿಕರದಿಂದ ಬಂದು ಕೈ ಹಿಡಿದು ಮೇಲಕ್ಕೆತ್ತು. ಆ ಭೀಷ್ಮನಿಂದ ನನ್ನ ಸಕಲ ಧರ್ಮಗಳು, ಸಮಸ್ತ ಕಾಮ ಸುಖಗಳು, ನನ್ನ ಇಹಪರಗಳೆರಡು ಮೂಲ ಸಹಿತವಾಗಿ ಮತ್ತು ಫಲ ಸಹಿತವಾಗಿ ನಾಶ ಮಾಡಲ್ಪಟ್ಟಿವೆ. ನಾನು ಹೀಗೆ ದುಃಖಕ್ಕೆ ಗುರಿಯಾದರೂ ಎಲ್ಲಿಯೂ ಒಬ್ಬ ರಾಜಕುಮಾರನು ನನಗೆ ಅಭಯವನ್ನು ಕೊಡಲಿಲ್ಲ. ಹೀಗೆ ನಾನು ದಿಕ್ಕುಗೆಟ್ಟು ಅಲೆದಾಡುತ್ತಿರುವುದಕ್ಕೆ ಈ ಲೋಕದಲ್ಲಿ ಕ್ಷತ್ರಿಯರೇ ಇಲ್ಲವೇ? ರಾಜಶ್ರೇಷ್ಠರೇ, ರಾಜರೆಲ್ಲರೂ ಕೂಡಿರುವಾಗ ನಾನು ಹೇಳುತ್ತಿರುವೆನು. ಇಕ್ಷ್ವಾಕು ವಂಶದ ವೃದ್ಧರು, ಪಾಂಚಾಲ ದೇಶದ ರಾಜಶ್ರೇಷ್ಠರು ಆದ ನೀವೆಲ್ಲರೂ ಕೇಳಿರಿ. ಸೋಮರಾಜ, ಯಜ್ಞಸೇನ, ಈ ವಿವಾಹ ವಿಷಯದಲ್ಲಿ ನನ್ನ ನಿನ್ನ ಅನುಗ್ರಹದಿಂದ ನನ್ನನ್ನು ಧರ್ಮವು ಅಧೋಗತಿಗೆ ತಳ್ಳದಿರಲಿ.
ಏಕೆಂದರೆ ವಿವಾಹವಿಲ್ಲದಿದ್ದರೆ ಧರ್ಮವನ್ನು ನೆರವೇರಿಸಲು ಆಸ್ಪದವಿಲ್ಲದೆ ಅಧೋಗತಿಗೆ ಹೋಗುವೆನು. ಆದುದರಿಂದ ದಯೆಯಿಟ್ಟು ಈ ವಿಷಯದಲ್ಲಿ ನೀನಾದರೂ ನನಗೆ ದಿಕ್ಕಾಗು ಎಂದಳು. ಅದಕ್ಕೆ ಯಜ್ಞಸೇನನು, ರಾಜಪುತ್ರಿ, ನಿನ್ನ ವಿಷಯವು ನನಗೆ ತಿಳಿದಿದೆ. ಮುಕ್ತವಾಗಿ ನಿನಗೊಂದು ವಿಷಯವನ್ನು ತಿಳಿಸುವೆನು. ನನ್ನ ಶಕ್ತಿಗೆ ತಕ್ಕಂತೆಯೂ ನನ್ನ ಕ್ಷತ್ರ ಧರ್ಮಕ್ಕೆ ಅನುಗುಣವಾಗಿಯೂ ನಾನು ನನ್ನಲ್ಲಿ ಮಿತ ಸೈನ್ಯವನ್ನು ಇಟ್ಟುಕೊಂಡಿರುವೆನು. ರಾಜಕುಮಾರಿ, ನಿನಗೆ ಬೇರೆ ಯಾವ ರಾಜರಿಂದ ಭಯವೊದಗಿದರೂ ಅದನ್ನು ಹೋಗಲಾಡಿಸಲು ತಕ್ಕ ಉಪಾಯವನ್ನು ಮಾಡಲು ನಾನು ಶಕ್ತನು. ಮಹಾಸ್ತ್ರ ನಿಧಿಯಾದ ಆ ಭೀಷ್ಮನು ಮಾತ್ರ ಯುದ್ಧಕ್ಕೆ ನಿಂತರೆ ಆತನಿಂದ ಉಂಟಾದ ಭಯವನ್ನು ತಪ್ಪಿಸಲು ನಾನು ಶಕ್ತನಲ್ಲ. ಯುದ್ಧವು ಕ್ಷತ್ರಿಯ ಧರ್ಮವೇ ಆದರೂ ಅದು ಶಕ್ತಿಗನುಸಾರವಾಗಿರಬೇಕು. ಆದುದರಿಂದ ಕಲ್ಯಾಣಿ, ಒಳ್ಳೆಯದು, ಇನ್ನು ನೀನು ಹೋಗು. ಭೀಷ್ಮನು ತನ್ನ ಶೌರ್ಯದಿಂದ ನಮ್ಮಿಬ್ಬರನ್ನು ದಹಿಸದಿರಲಿ. ಇತರ ರಾಜರೆಲ್ಲರೂ ಯಾವ ಕಾರಣದಿಂದ ನಿನ್ನ ಮಾತನ್ನು ಅಂಗೀಕರಿಸಲಿಲ್ಲವೋ ನನಗೆ ತಿಳಿಯದು. ಭೀಷ್ಮನನ್ನು ಗೆದ್ದು ನಿನ್ನ ಧರ್ಮವನ್ನು ರಕ್ಷಿಸಿಕೊಡಲು ನನ್ನಿಂದ ಹೇಗೂ ಸಾಧ್ಯವಿಲ್ಲ ಎಂದನು. ಸೋಮಕನು ಹೀಗೆ ಪ್ರತ್ಯುತ್ತರ ಕೊಡಲು ಅಂಬೆಯು ಅವನ ರಾಜದ್ವಾರದಲ್ಲಿ ಆ ಮಾಲಿಕೆಯನ್ನು ತಗುಲಿಸಿ ಓಡಿ ಹೋಗಲಾರಂಭಿಸಿದಳು. ಅಂಬೆಯಾದರೂ ಸಮಸ್ತ ಜನರಿಂದಲೂ ತಿರಸ್ಕೃತಳಾದವಳು, ನಿಯಮದಿಂದ ತಪಸ್ಸು ಮಾಡಿದವಳು. ಅವಳನ್ನು ನೋಡಿ ದ್ರುಪದನು, ಕಲ್ಯಾಣಿ, ಮಾಲಿಕೆಯನ್ನು ನೀನೇ ತೆಗೆದುಕೊಂಡು ಹೋಗು, ನಮಗೆ ದ್ವೇಷವನ್ನು ತಂದಿಡಬೇಡ ಎಂದು ಅಡಿಗಡಿಗೆ ಬೇಡುತ್ತಾ ಅವಳನ್ನು ಹಿಂಬಾಲಿಸಿದನು. ಆಗ ಅಂಬೆಯು, ನೀನು ಹೇಳಿದಂತೆ ನೀನು ಮಾ ನಾನು ಹೇಳಿದಂತೆ ನೀನು ಮಾಡಲೇಬೇಕು. ವಿಧಿಯು ಹಾಗೆಯೇ ಇರುವುದು. ಇದು ಮನುಷ್ಯ ಕೃತವಲ್ಲ. ವಿಧಿಯನ್ನು ಬದಲಾಯಿಸುವುದು ಸಾಧ್ಯವಿಲ್ಲ. ಯಾವನು ಈ ಮಾಲಿಕೆಯನ್ನೆತ್ತಿ ಕೊರಳಿಗೆ ಹಾಕಿಕೊಳ್ಳುವನು ಆತನೇ ನನ್ನ ಬದುಕನ್ನು ಕೆಡಿಸಿದ ಭೀಷ್ಮನನ್ನು ಯುದ್ಧದಲ್ಲಿ ಕೊಲ್ಲಬಲ್ಲನು ಎಂದಳು. ದ್ರುಪದನು ಕೆಲವು ಕಾಲದವರೆಗೆ ಆ ಮಾಲಿಕೆಯನ್ನು ಯಾರೂ ಎತ್ತದಂತೆ ನೋಡಿಕೊಂಡಿದ್ದು, ಆಮೇಲೆ ನಂಬಿಕೆಯಿಂದ ಅದರ ರಕ್ಷಣೆಯ ವಿಷಯದಲ್ಲಿ ಉಪೇಕ್ಷೆಯಿಂದಿದ್ದನು. ಶಿಖಂಡಿ ಎಂಬ ಅವನ ಬಾಲಿಕೆಯು ತಂದೆಯ ಮಾತನ್ನು ಲಕ್ಷಿಸದೆ ಆ ಮಾಲಿಕೆಯನ್ನು ತೆಗೆದು ತನ್ನ ಕಂಠದಲ್ಲಿ ಧರಿಸಿದಳು. ತನ್ನ ಮಗಳು ಭೀಷ್ಮನಲ್ಲಿ ಅಪರಾಧ ಮಾಡಿದುದನ್ನು ನೋಡಿ ಭಯದಿಂದ ಆಕೆಯ ತಂದೆಯು ಒಡನೆಯೇ ಆಕೆಯನ್ನೇ ತೊರೆದು ಬಿಟ್ಟನು. ಆ ಸ್ತ್ರೀಯು ಭಯಪಟ್ಟು ಗಂಗಾ ದ್ವಾರದಲ್ಲಿ ತಪಸ್ಸು ಮಾಡುತ್ತಿದ್ದ ಋಷಿಕನೆಂಬ ಬ್ರಹ್ಮರ್ಷಿಯನ್ನು ಆರಾಧಿಸುವುದಕ್ಕಾಗಿ ತಾನು ಪರ ತಪೋವೇಷವನ್ನು ಧರಿಸಿ ಆತನ ಬಳಿಗೆ ಹೋದಳು. ಆ ಋಷಿಶ್ರೇಷ್ಠನು ಆ ಸ್ತ್ರೀಯ ಶುಶ್ರೂಷೆಗೆ ಸಂತುಷ್ಟನಾಗಿ ಆಕೆಯನ್ನು ನೋಡಿ, ಗಂಗಾ ದ್ವಾರದಲ್ಲಿ ಸ್ವಲ್ಪ ಕಾಲದೊಳಗಾಗಿ ವಿಭಜನವೆಂಬ ಉತ್ಸವವು ನಡೆಯುವುದು. ಆ ದಿನದಲ್ಲಿ ನೀನು ಸುಂದರ ರೂಪವುಳ್ಳ ತುಂಬುರುವೆಂಬ ಗಂಧರ್ವರಾಜನನ್ನು ಆರಾಧಿಸು. ಆತನಿಗೆ ಚೆನ್ನಾಗಿ ಪರಿಚರ್ಯೆ ಮಾಡು. ನಾನು ನಿನ್ನ ವಿಷಯದಲ್ಲಿ ತಕ್ಕ ಸಹಾಯ ಮಾಡುವೆನು. ಆ ಗಂಧರ್ವರಾಜನಿಗೆ ನಾನು ಹೇಳಿದ ಉಪಚಾರಗಳನ್ನು ಮಾಡು, ನಿನಗೆ ಶುಭವಾಗುವುದು. ಆತನು ನಿನಗೆ ಮೇಲನ್ನು ಉಂಟು ಮಾಡುವನು ಎಂದನು. ಆಮೇಲೆ ಅಲ್ಲಿ ವಿಭಜನವೆಂಬ ಗಂಧರ್ವರ ಉತ್ಸವವು ನಡೆಯಿತು. ವಿಶೇಷ ತೇಜಸ್ವಿಗಳಾದ ಗಂಧರ್ವರಿಬ್ಬರು ಅಲ್ಲಿ ನಿಂತಿದ್ದರು. ಅವರಲ್ಲಿ ಒಬ್ಬನು ಸ್ತ್ರೀಯಾಗಬೇಕೆಂದು ಅಪೇಕ್ಷೆ ಪಟ್ಟವನಾಗಿ ಆ ಶಿಖಂಡಿಯನ್ನು ನೋಡಿ, ನೀನು ನನ್ನ ಪುರುಷ ರೂಪವನ್ನು ತೆಗೆದುಕೋ, ನನಗೆ ನಿನ್ನ ಸ್ತ್ರೀ ರೂಪದಲ್ಲಿ ಅಭಿಲಾಷೆಯಿದೆ ಎಂದನು. ಆ ಗಂಧರ್ವನು ಶಿಖಂಡಿಯು ಇಬ್ಬರು ಕ್ರಮವಾಗಿ ಸ್ತ್ರೀಯಾಗಿಯೂ ಪುರುಷನಾಗಿಯೂ ರೂಪವನ್ನು ಬದಲಾಯಿಸಲು ನಿರ್ಣಯ ಮಾಡಿಕೊಂಡರು. ಆ ಶಿಖಂಡಿನಿಯು ವೀರರಾದ ಶತ್ರುಗಳನ್ನು ಸದೆಬಡಿಯುವಂತಹ ಶಕ್ತಿಯುಳ್ಳ ಶಿಖಂಡಿ ಎಂಬ ಪುರುಷಳಾದಳು ಪುರುಷನಾದಳು. ಆ ಗಂಧರ್ವರಾಜನು ಅಧಿಕ ಸಂತೋಷದಿಂದ ಹಿಗ್ಗುತ್ತಾ ಹೋದನು. ಮಹಾ ತೇಜಸ್ವಿಯಾದ ದ್ರುಪದ ಕುಮಾರನಾದ ಶಿಖಂಡಿಯು ಅಧಿಕ ಸಂತುಷ್ಟನಾಗಿ ಬದ್ಬುದಕವೆಂಬ ಸ್ಥಳಕ್ಕೆ ಹೋಗಿ ಹಲವು ವಿಧದ ಅಸ್ತ್ರಗಳನ್ನು ಅಭ್ಯಾಸ ಮಾಡಿದನು. ಕುರುನಂದನ, ಆತನು ಅಲ್ಲಿ ದಿವ್ಯಾಸ್ತ್ರಗಳನ್ನೆಲ್ಲ ಅಭ್ಯಾಸ ಮಾಡಿ ವಿಶೇಷ ಕಾಂತಿಯುಕ್ತನಾಗಿ ಸ್ವದೇಶವಾದ ಪಾಂಚಾಲ ದೇಶಕ್ಕೆ ಬಂದು ತಂದೆಯ ಪಾದಕಮಲಗಳಿಗೆ ವಂದನವನ್ನು ಮಾಡಿ ಅಂಜಲಿ ಬದ್ಧನಾಗಿ, ನೀನು ಭೀಷ್ಮನಿಗಾಗಿ ಯಾವ ವಿಧದಲ್ಲಿಯೂ ಭಯಪಡಬೇಕಾದುದಿಲ್ಲ ಎಂದನು. ಇದು ನೂರ ಹತ್ತನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.